ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಚಂದ್ರಶೇಖರ್ ಮಾತಾಡ್ತಾ ಇರೋದು. ಆನೆ ಕುದುರೆ ಪ್ರೇಮಿ ಅಂತ ಹೇಳ್ಬೋದು. ಇವಾಗ ನಾನು ನಿಮ್ಗೊಂದು ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂತಂದರೆ, ಇಲ್ಲಿ ಸ್ಟ್ರೈಟ್ ಪ್ಲೇಸಲ್ಲಿ ನಿಮಗೆ ಒಂದು ಕಟ್ಟೆ ಕಾಣ್ತಾ ಇದೆ ಅಲ್ವಾ? ನೋಡಿ, ನಾನು ತುಂಬ ಝೂಮ್ ಮಾಡಿದ್ದೀನಿ. ಇದು ಕಟ್ಟೆ ಕಾಣ್ತಾ ಇದೆಯಲ್ಲ, ಇದು ಮಾದೇಶ್ವರನ ಬೆಟ್ಟದಿಂದ 5 ಕಿಲೋಮೀಟ್ರ್ ಬಂದರೆ ಆನೆ ತಲೆ ದಿಂಬ್ ಅಂತೇಳಿ. ನೀವು ತಾಳಬೆಟ್ಟದಿಂದ ಒಂದು 13 ಕಿಲೋಮೀಟ್ರ್ ಬಂದರೆ ಈ ಒಂದು ಜಗಲಿ ಕಟ್ಟೆ ಸಿಗುತ್ತೆ. ಇದನ್ನು ಆನೆ ತಲೆ ದಿಂಬ್ ಅಂತ ಕರೀತಾರೆ. ಹಾಗೆ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಆನೆ ತಲೆ ದಿಂಬು ನಾವು ಕ್ರಾಸ್ ಮಾಡಬೇಕಾದ್ರೆ ನಿಮಗೆ ಒಂದು ರೈಟ್ ಸೈಡ್ಗೆ ಒಂದು ಡಿವಿಯೇಷನ್ ಸಿಗುತ್ತೆ. ಆ ಡಿವಿಯೇಷನ್ ಏನಪ್ಪ ಅಂತಂದರೆ, ನಾನು ನಿಮಗೆ ಇಲ್ಲಿ ಬೋರ್ಡಲ್ಲಿ ತೋರಿಸ್ತೀನಿ ನೋಡಿ. ಈ ಬೋರ್ಡಲ್ಲಿ ಲೆಫ್ಟ್ಗೆ MM ಹಿಲ್ಸ್ ಅಂತ ಇದೆ, ರೈಟ್ ಸೈಡ್ ಮಾರ್ಕ್ಗೆ ಕೊಂಬುಡಿಕಿ ಅಂತ ಇದೆ, ಮತ್ತು ಡೌನ್ಗೆ ಕೊಳ್ಳೇಗಾಲ ಅಂತ ಇದೆ. ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ನೋಡಿ, ಈ ಸೈಡ್ ಇರ್ತಕ್ಕಂಥದ್ದು ಇದು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಕ್ಕಂಥದ್ದು ರೋಡು ಇಲ್ಲಿಂದ. ಮತ್ತು ಹಾಗೇನೆ ನಾನು ನಿಮಗೆ ಇನ್ನೊಂದು ಡೌನ್ ತೋರಿಸ್ತಾ ಇದ್ದೀನಲ್ಲ, ಇದು ನಾವು ತಾಳಬೆಟ್ಟ ಹೋಗಿ, ಅನೂರು ಹೋಗಿ, ಕೊಳ್ಳೇಗಾಲ ಹೋಗಿ, ಮೈಸೂರು ಹೋಗ್ತಕ್ಕಂಥ ರೋಡ್ ಇದು. ನೋಡಿ, ಇವಾಗ ಇಲ್ಲೊಂದು ಟೂ ವೀಲರ್ ಹೋಗ್ತಾ ಇದೆಯಲ್ಲ, ಈ ಟೂ ವೀಲರು. ಮತ್ತು ಹಾಗೆ ನಿಮಗೆ ನಾನು ಇಲ್ಲೊಂದು ವಿಡಿಯೋ ಮಾಡ್ತಾ ಇದ್ದೀನಿ ನಿಮಗೆ. ನೋಡಿ, ಇವಾಗ ನನ್ನ ಕಾರ್ ಇದೆ, ಇವಾಗ ನಾನು ಕಾರ್ ನಿಲ್ಸಿದ್ದೀನಿ ಇಲ್ಲಿ. ಇದೇನಪ್ಪ ಅಂತಂದರೆ, ಇಲ್ಲಿಂದ ಒಂದು 5 ಕಿಲೋಮೀಟ್ರು ಕುಂಬಡಿಕಿ ಅಂತೇಳಿ ಒಂದು ದೇವಸ್ಥಾನ ಇದೆ. ಆ ಕುಂಬಡಿಕಿ ಅಂತೇಳಿ ಒಂದು ವಿಲೇಜ್ ಇದೆ. ಆ ವಿಲೇಜಲ್ಲಿ ಒಂದು ಶನೇಶ್ವರನ ದೇವಸ್ಥಾನ ಇದೆ. ಈ ಶನೇಶ್ವರನ ದೇವಸ್ಥಾನ ಏನಪ್ಪ ಅಂತಂದರೆ ತುಂಬ ಫೇಮಸ್ ಇಲ್ಲಿ. ಯಾಕೆಂದರೆ ಮಾದೇಶ್ವರನ ಬೆಟ್ಟಕ್ಕೆ ಬರೋರೆಲ್ಲ ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ಒಂದು ವಿಶೇಷ, ನೋಡಿ, ನಾನು ನಿಮ್ಗೊಂದು ತೋರಿಸ್ತೀನಿ. ಇಲ್ಲಿ ಒಂದು ಬೋರ್ಡ್ ಇದೆ. ಈ ಬೋರ್ಡ್ ಏನಪ್ಪ ಅಂತಂದರೆ, ನವತಾರೆ ಮರ, 9 ತಾರೆ ಮರ, ಶ್ರೀ ಶನೇಶ್ವರ ದೇವಸ್ಥಾನ ಅಂತ, ಶ್ರೀ ಶನಿದೇವರ ದೇವಸ್ಥಾನ ಅಂತ ಬೋರ್ಡ್ ಇದೆ. ಇಲ್ಲಿಂದ ಹೋದರೆ ಒಂದು 5 ಕಿಲೋಮೀಟ್ರು, 5 ಕಿಲೋಮೀಟ್ರ್ ನಿಮ್ಗೆ ಏನಪ್ಪ ಅಂತಂದ್ರೆ ತುಂಬ ಹಿಲ್ ಸ್ಟೇಷನ್ನು. ತುಂಬ ಹಿಲ್ ಸ್ಟೇಷನ್ ಅಂತಂದರೆ ತುಂಬ ಅಪ್ ಡೌನ್ ಇದೆ ರೋಡು. ಮತ್ತು ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ಜಾಸ್ತಿ ಆನೆಗಳಿರ್ತದೆ, ಓಕೆನಾ? ಇಲ್ಲಿಗೆ ನೀವು ಆದಷ್ಟು ಟೂ ವೀಲರ್ನಲ್ಲಿ ಬರೋಕ್ಕೆ ಹೋಗ್ಬೇಡಿ, ಕಾರಲ್ಲಿ ಬಂದರೆ ಮಾತ್ರ ಒಂದು ವಿಸಿಟ್ ಹಾಕಿ. ನೋಡಿ, ಇವಾಗ ನಾನು ನಿಮ್ಗೆ ಏನು ವಿಡಿಯೋ ಮಾಡ್ತಾ ಇದ್ದೀನಿ, ಈ ವಿಡಿಯೋನ ನಾನು ನಿಮಗೆ ಪೂರ್ತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಹೋಗ್ತಾ ಇದ್ದೀನಿ. ಹೋಗಿ ನಾನು ಮತ್ತೆ ಆ ಕಡೆಯಿಂದ ಒಂದು 5 ಕಿಲೋಮೀಟ್ರ್ ನಿಮ್ಗೆ ಒಂದು ವಿಡಿಯೋ ಮಾಡ್ತೀನಿ. ಈ ಜಾಗದಲ್ಲಿ ಸಾಮಾನ್ಯವಾಗಿ ಸಂಜೆ ಒಂದು 5:30 ಮೇಲೆ ಮತ್ತು ಬೆಳಿಗ್ಗೆ ಒಂದು 6 ಗಂಟೆ ಮೇಲೆ ಇಲ್ಲಿ ಸಾಮಾನ್ಯವಾಗಿ ಹೆಚ್ಚು ಆನೆಗಳಿರ್ತದೆ. ಇವಾಗ ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ, ಈ ಜಾಗದಲ್ಲಿ ಜಾಸ್ತಿ ಆನೆಗಳು ಬಂದು ನಿಂತ್ಕೊಳ್ಳೋದು. ಯಾಕೆಂದರೆ ಇಲ್ಲಿ ತುಂಬ ಜಾಸ್ತಿ ಬಿದಿರಿದೆ, ಓಕೆನಾ? ನಾನು ನಿಮ್ಗೊಂದು ವಿಡಿಯೋ ಮಾಡಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ನಾನು ಇವಾಗ ಅಲ್ಲಿ ಕೊಂಬುಡಿಕಿಗೆ ಹೋಗ್ತಾ ಇದ್ದೀನಿ. ಇವಾಗ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಇವಾಗ ನಾನು ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಈ ಪ್ಲೇಸ್ ಬಂದು ಕೊಂಬುಡಿಕಿ ಅಂತೇಳಿ ಇದು.
ಏನಾಗಿದೆ ಅಂತಂದರೆ, ನನಗೆ ವಿಡಿಯೋ ಮಾಡಲಿಕ್ಕೆ ಒಂದು ಪ್ರಾಬ್ಲಮ್ ಏನಾಗ್ತದೆ ಅಂತಂದರೆ, ಕಾರ್ ಒಳಗಡೆ ಕೂತಿದ್ದೀನಿ, ಗ್ಲಾಸ್ ಮೇಲೆ ಸ್ವಲ್ಪ ಪೂಜೆ ಮಾಡುವಾಗ ಚಿತ್ರಗಳು ಬರ್ದಿರೋದ್ರಿಂದ ನಿಮಗೆ ವಿಡಿಯೋ ಕರೆಕ್ಟಾಗಿ ವಿಡಿಯೋ ಆಗಲ್ಲ ಅಂತೇಳಿ ನಾನು ಹೊರಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಇದೆ ರೋಡು. ಇನ್ನೂ ತುಂಬ ಕ್ರಿಟಿಕಲ್ ಇದೆ ರೋಡು. ನೋಡ್ಕೊಳ್ಳಿ ಸ್ನೇಹಿತರೆ. ಸ್ವಲ್ಪ ನಿಧಾನಕ್ಕೆ ನಡೆಯಪ್ಪ, ಆರಾಮಾಗಿ ಏನಿಲ್ಲ, ಓಕೆನಾ? ಅರ್ಜೆಂಟ್ ಏನಿಲ್ಲ. ಮಾದೇಶ್ವರನ ಬೆಟ್ಟಕ್ಕೆ ಬಂದಾಗ ಸ್ನೇಹಿತರೆ, ಇಲ್ಲಿಗೆ ಒಂದು ವಿಸಿಟ್ ಮಾಡಿ. ಯಾಕೆ ಅಂತಂದ್ರೆ ಈ ಜಾಗ ತುಂಬಾ ಚೆನ್ನಾಗಿದೆ. ಏನಪ್ಪಾ ಅಂತಂದ್ರೆ, ತುಂಬಾ ತುಂಬಾ ಕತ್ಲಾದಾಗ ಟೂ ವೀಲರ್ನಲ್ಲಿ ಬರಕ್ ಹೋಗ್ಬೇಡಿ. ಫೋರ್ ವೀಲ್ ಇದ್ರೆ ಉತ್ತಮ. ಯಾಕೆಂದ್ರೆ ತುಂಬಾ ಆನೆಗಳಿದೆ ಇಲ್ಲಿ. ಇಲ್ಲಿ ಬಿದಿರಿ ಇದೆ, ಮತ್ತೆ ತುಂಬಾ ಬೇರೆ ಬೇರೆ ತರ ಮರಗಳಿರೋದ್ರಿಂದ ಇಲ್ಲಿ ರೆಗ್ಯುಲರ್ ಆಗಿ ಇದು ಆನೆ ಸ್ಪಾಟ್ ಅಂತ ಹೇಳ್ಬೋದು ನಿಮ್ಗೆ. ಅದಕ್ಕೆ ನಾನು ನಿಮ್ಗೆ ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ತುಂಬಾ ಹಿಲ್ ಸ್ಟೇಷನ್ ಇದೆ. ನಾನು ಇಲ್ಲಿಗೆಲ್ಲ ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ. ಟೂ ವೀಲರಲ್ಲಿ ನಾನು ರೆಗ್ಯುಲರ್ ಆಗಿ ಬರ್ತಾ ಇರ್ತೀನಿ. ಯಾಕೆಂದ್ರೆ ನಾನು ಸುಮಾರು ಒಂದು 15ರಿಂದ 20 ಸರಿ ಬಂದಿದ್ದೀನಿ ನಾನು, ಸರಿನಾ? ಅದರಿಂದ ನೋಡಿ, ಸ್ವಲ್ಪ ಅಪ್ಪಿದೆ.